Hi friends, very good evening. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷ ವ್ಯಕ್ತಿಯ ಒಂದು ಜಾತಕದ ವಿಶ್ಲೇಷಣೆ ಮಾಡೋಣ. ಹನುಮಂತು ಖ್ಯಾತ ಸಿಂಗರ್ ಆಗಿರ್ಬೋದು ಮತ್ತು ಈ ಸದ್ಯಕ್ಕೆ ಬಿಗ್ ಬಾಸಲ್ಲಿ ಆಟ ಆಡ್ತಾ ಇರುವಂಥ ಹನುಮಂತು ಜಾತಕ ವಿಶ್ಲೇಷಣೆ ಮಾಡೋಣ. ಸೊ ಈ ಥರದ ವ್ಯಕ್ತಿಗಳನ್ನು ನೋಡಿದರೆ ಗ್ರಹಗಳು ಎಷ್ಟು ಚಮತ್ಕಾರಿಯಾಗಿ ಕೆಲಸ ಮಾಡ್ತವೆ ಅಂತ ನಿಮ್ಮ ಊಹೆಗೆ ಬರಲಿಕ್ಕೆ ಶುರು ಮಾಡುತ್ತೆ ಮಿತ್ರೆ. ನೀವು ನಂಬ್ತಿರೋ ಬಿಡ್ತಿರೋ, ಸೋಷಿಯಲ್ ಮೀಡಿಯಾದಲ್ಲಿ, ಫಿಲ್ಮಿ ಕರಿಯರಲ್ಲಿ, ಸೀರಿಯಲ್ಸ್ಗಳಲ್ಲಿ ಅವಕಾಶಗಳನ್ನು ಗಿಟ್ಟಿಸಿಕೊಳ್ಳಲು ನಾನಾ ರೀತಿಯಾದ ಜನರು ಕಸರತ್ತುಗಳನ್ನು ಮಾಡ್ತಾರೆ, ಪ್ರಯತ್ನಗಳನ್ನು ಮಾಡ್ತಾರೆ, ಸಕ್ಸಸ್ ಸಿಗೋದಿಲ್ಲ. ಇಲ್ಲಿ ನೋಡಿ, ಕೆಲವರು ಜಸ್ಟ್ ಒಂದು ರೀಲ್ ಫೇಮಸ್ ಆಗಿದ್ದೇ ತಡ, ಒಂದ್ರ ಹಿಂದೆ ಒಂದು, ಒಂದ್ರ ಹಿಂದೆ ಒಂದು, ಒಂದ್ರ ಹಿಂದೆ ಒಂದು ಅವಕಾಶ ಸಿಗ್ಲಿಕ್ಕೆ ಶುರು ಮಾಡುತ್ತೆ. ಕೋಟಿ ಕೋಟಿಗಟ್ಟಲೆ ದುಡ್ಡು ಬರ್ಲಿಕ್ಕೆ ಶುರು ಮಾಡುತ್ತೆ. ಎಲ್ಲೋ ಕುರಿ ಕಾಯ್ತಾ ದನ ಮೇಯಿಸ್ತಾ ಇರುವಂಥ ಒಬ್ಬ ವ್ಯಕ್ತಿ ಇವತ್ತು ಅದ್ಭುತವಾದ ಪಬ್ಲಿಸಿಟಿಯನ್ನು ಹೊಂದಿದ್ದಾನೆ. ದುಡ್ಡು ಕೂಡ ಅವನ ಹಿಂದೆ ಬರ್ತಾ ಇದೆ. ವ್ಯಕ್ತಿಗೆ ಎಜುಕೇಷನ್ ಇಲ್ಲ, ಯಾವುದೇ ರೀತಿಯಾದ ಫಿಲ್ಮಿ ಬ್ಯಾಕ್ಗ್ರೌಂಡ್ ಇಲ್ಲ, ಯಾವುದೇ ರೀತಿಯಾದ ಸಿಂಗಿಂಗ್ ಮಾಡುವಂತಹ ಪ್ರಾಕ್ಟೀಸ್ ಕೂಡ ಮಾಡದೇ ಇರುವಂತಹ ವ್ಯಕ್ತಿಯನ್ನು ರಾತೋರಾತ್ರಿ ಗ್ರಹಗಳು ಸ್ಟಾರ್ ಮಾಡಿದವೆ ಮಿತ್ರೆ. ಇದಕ್ಕೆ ಸ್ಟಾರ್ ಡೋಮ್ ಅಂತಾರೆ. ಇದೇ ಗ್ರಹಗಳೇ ರಾಜ ಸಿದ್ಧಾರ್ಥನನ್ನು ಗೌತಮ ಬುದ್ಧನನ್ನಾಗಿ ಮಾಡಿದ್ದು. ಇದೇ ಗ್ರಹಗಳೇ ಭೂಮಂಡಲ ಅಧಿಪತಿಯನ್ನಾಗಲು ಹಾತೊರಿತಿದ್ದ ಸಾಮ್ರಾಟ್ ಅಶೋಕನ ಮನಸ್ಸಿನಲ್ಲಿಯೂ ಕೂಡ ವೈರಾಗ್ಯ ಬಿತ್ತಿದ್ದು ಇದೇ ಗ್ರಹಗಳು. ಸೊ ರಂಕ್ ಸೆ ರಾಜ, ರಾಜ ಸೆ ರಂಕ್, ಭಿಕ್ಷಕನಿಂದ ರಾಜ, ರಾಜನಿಂದ ಭಿಕ್ಷುಕ, ನಾಸ್ತಿಕನಿಂದ ಆಸ್ತಿಕ, ಆಸ್ತಿಕನಿಂದ ನಾಸ್ತಿಕ. ಸಮಸ್ತ ವಿದ್ಯೆ ಇದ್ರೂ ಕೂಡ ತುಂಬಾ ಜನ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ವಿದ್ಯೆನೇ ಇಲ್ಲದವರು ಇವತ್ತು ಕೋಟಿಗಟ್ಟಲೆ ದುಡ್ಡು ಮಾಡ್ತಾ ಇದ್ದಾರೆ. ಸೊ ಇವನ್ ಒಂದು ಗಂಟೆಯಲ್ಲಿ, ಒಂದು ದಿನದಲ್ಲಿ ರಾತೋ ರಾತ್ರಿ ಒಬ್ಬ ವ್ಯಕ್ತಿಯ ಚೆಹರೆ, ಇತಿಹಾಸ ಎಲ್ಲವನ್ನೂ ಕೂಡ ಬದಲಾಯಿಸುವಂಥ ತಾಕತ್ತು ಗ್ರಹಗಳಿಗೆ ಇದಾವೆ ಮಿತ್ರ. ನೀವು ಇದನ್ನು ನಂಬಲೇಬೇಕು, ಇಲ್ಲ ಅಂದರೆ ಒಂದಿನ ನಂಬಲಿಕ್ಕೆ ಹಚ್ತವೆ. ಸೊ ಹನುಮಂತು ಹುಟ್ಟಿರುವಂತಹ ದಿನಾಂಕವನ್ನು ನೋಟ್ ಮಾಡ್ಕೊಳ್ಳಿ, 7 ಅಕ್ಟೋಬರ್ 1993. ಸಮಯ ಗೊತ್ತಿಲ್ಲ. ಹುಟ್ಟಿದ ಊರು ಹಾವೇರಿ ಜಿಲ್ಲೆ ಹಿಡ್ಕೊಳ್ಳಿ. ಯಾವಾಗ ಸಮಯ ಗೊತ್ತಿಲ್ಲ ಅಂದರೆ ವ್ಯಕ್ತಿ ಫೇಮಸ್ ಆಗಿದ್ದಾನೆ, ಗಣ್ಯ ವ್ಯಕ್ತಿ ಇದ್ದಾನೆ, ರಾಜಕೀಯದಲ್ಲಿದ್ದಾನೆ, ಫಿಲ್ಮ್ ಇಂಡಸ್ಟ್ರಿಯಲ್ಲಿದ್ದಾನೆ, ಒಂದು ಹೆಸರು ಮಾಡಿದಾನೆ ಅಂದರೆ ಅಂಥ ವ್ಯಕ್ತಿಗಳದ್ದು ನಾವು ದಿನಾಂಕ, ಹುಟ್ಟಿದ ಸಮಯ ಏನಿದೆ ಮಧ್ಯಾಹ್ನ 12 ಗಂಟೆಗೆ ಹಿಡಿತೀವಿ. ಯಾಕೆ ಹಾಗೆ ಹಿಡಿತೀವಿ ಅಂದರೆ ಸೂರ್ಯ ನೆತ್ತಿ ಮೇಲೆ ಇದ್ದಾನೆ ಅಂತ ಅರ್ಥ. ಸೂರ್ಯ ನೆತ್ತಿ ಮೇಲಿದ್ದಾಗ ಸೂರ್ಯ 10ನೇ ಮನೆಯಲ್ಲಿ ಇದ್ದಾನೆ ಅಂತ ಅರ್ಥ. ಸೊ ಅಂಥ ವ್ಯಕ್ತಿಗಳದ್ದು ಮಧ್ಯಾಹ್ನ 12 ಗಂಟೆಗೆ ಸಮಯ ಹಿಡಿತೀವಿ. ಇಲ್ಲಿ ಸಮಯ ಯಾವುದೇ ಕಾರಣಕ್ಕೂ ಹಿಡಿಯೋದು ಬೇಡ, ಓನ್ಲಿ ಡೇಟ್ ಕರೆಕ್ಟ್ ಇದೆ, ಡೇಟನ್ನು ಹಾಕಿ ಯಾವ ಗ್ರಹಗಳು ಯಾವ ರಾಶಿಯಲ್ಲಿದೆ, ಏನು ಕಂಜಂಕ್ಷನ್ ಇದೆ ಅಂತ ಮಾತ್ರ ನೋಡೋಣ. ಓಕೆ, ಸೊ ಜಾತಕ ಓಪನ್ ಆಗುತ್ತೆ.
ಯಾವ ಮನೆ ಒಂದನೇ ಮನೆ ಯಾವುದಂತ ಗೊತ್ತಿಲ್ಲ, ಇದರಲ್ಲಿ ಯಾವ ರಾಶಿ ಒಂದನೇ ಮನೆಯಲ್ಲಿ ಬಂದಿದೆ ಅಂತ ಗೊತ್ತಿಲ್ಲ. ಬ್ಲೈಂಡ್ ಆಗಿ ನೋಡುವಂತಹ ಜಾತಕ. ಓನ್ಲಿ ಯಾವ ರಾಶಿಯಲ್ಲಿ ಏನು ಗ್ರಹಗಳು ಕೂತಿದಾವೆ, ಗ್ರಹಗಳ ಪರಿಸ್ಥಿತಿ ಏನಿದೆ ಅಂತ ನೋಡೋದು ಮಾತ್ರ ಈ ಥರದ ಜಾತಕದ ಕೆಲಸ ಮಿತ್ರ. ನೋಡಿ, ಈ ಜಾತಕವನ್ನು ಓವರಾಲ್ ಆಗಿ ನೋಡಿದರೆ, ನಾನು ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಮಿತ್ರ. ವ್ಯಕ್ತಿ ಏನೇ ಇದ್ದರೂ ಕೂಡ, ಏನೇ ಇಲ್ಲದಿದ್ದರೂ ಕೂಡ ಕೆಲವೊಂದು ಗ್ರಹಗಳ ಕಾಂಬಿನೇಷನ್ ಅಲ್ಲಿತ್ತು ಅಂದರೆ ನೆಮ್ಮದಿಯಿಂದ ಇರ್ತಾನೆ, ಖುಷಿ ಖುಷಿಯಾಗಿರ್ತಾನೆ. ಎಲ್ಲ ಹೋದ ಮೇಲೂ ಅಷ್ಟೇ, ಎಲ್ಲ ಇದ್ದರೂ ಕೂಡ ಅಷ್ಟೇ, ಆ ವ್ಯಕ್ತಿ ಖುಷಿ ಖುಷಿಯಾಗಿರ್ತಾನೆ, ನೆಮ್ಮದಿಯಿಂದ ಇರ್ತಾನೆ ಅಂತ ನಾನು ಒಂದು ಮಾತು ಹೇಳಿದ್ದೆ ಮಿತ್ರ. ಆ ಕಾಂಬಿನೇಷನ್ ನಿಮಗೆ ಈ ಜಾತಕದಲ್ಲಿ ನೋಡೋಕೆ ಸಿಗುತ್ತೆ. ಹಾಗಾದರೆ ಏನದು ಕಾಂಬಿನೇಷನ್? ಸೂರ್ಯ, ರಾಹು, ಕೇತು ಮತ್ತು ಚಂದ್ರಮ, ಈ ನಾಲ್ಕು ಗ್ರಹಗಳು ಯಾವುದೇ ಗ್ರಹ ಜೊತೆ ಕಂಜಂಕ್ಷನ್ ಇರಬಾರ್ದು, ಸೆಪ್ರೇಟಾಗಿ ಅಲೋನಾಗಿ ಕೂತಿರಬೇಕು. ಮತ್ತು ಇವ್ರ ಮೇಲೂ ಕೂಡ ಯಾವುದೇ ಗ್ರಹದ್ದು, ಪಾಪಿ ಗ್ರಹದ್ದು ಪರಸ್ಪರ ಆಸ್ಪೆಕ್ಟ್ ಇರ್ಬೋದು, ಕಂಜಂಕ್ಷನ್ ಇರ್ಬೋದು, ಇಂಡೈರೆಕ್ಟ್ ಆದ ದೃಷ್ಟಿ ಇರ್ಬೋದು, ಇದು ಯಾವುದೂ ಇರಬಾರ್ದು ಅಂತ ನಾನು ಹೇಳಿದ್ದೆ. ಸೊ ಈ ಜಾತಕದಲ್ಲಿ ನೋಡಿ, ಶನಿ ತನ್ನ ಸ್ವಯಂ ರಾಶಿ ಕುಂಭ ರಾಶಿಯಲ್ಲಿ ಕೂತಿದ್ದಾನೆ, 0 ಡಿಗ್ರಿಯಲ್ಲಿದ್ದಾನೆ, ನೋ ಪ್ರಾಬ್ಲಮ್. ನೋಡಿ, ಡಿಗ್ರಿ ವೈಸ್ ನಾನು ನಿಮಗೆ ಒಂದು ಬಹಳ ಇಂಪಾರ್ಟೆಂಟ್ ಮಾಹಿತಿ ನೀಡ್ತೀನಿ. ಶನಿ 0 ಡಿಗ್ರಿಯಲ್ಲಿ ಇದ್ದಾನೆ ಅಂದರೆ ಕಂಪ್ಲೀಟ್ಲಿ ಒಂದು 0 ಅಂತ ಅರ್ಥ ಅಲ್ಲ. ಓಕೆ, 0 ಟು 30 ಡಿಗ್ರಿ ಇದು ನಮ್ಮ ಒಂದು ಇಮ್ಯಾಜಿನೇಷನ್ ಮಾತ್ರ. ಓಕೆ, ಓವರಾಲ್ ಆಗಿ 360 ಡಿಗ್ರಿ ಬರುತ್ತೆ. ಓವರ್ ಆಲ್ 360 ಡಿಗ್ರಿಯಲ್ಲಿ ಎಲ್ಲಾದರೂ ಇರಲೇಬೇಕು ಆ ಗ್ರಹ. ಓಕೆ, 0 ಬಂದಿದೆ ಅಂದರೆ ಓನ್ಲಿ ಆ ರಾಶಿ ಒಳಗಡೆ ಮಾತ್ರ 0 ಅಂತ. ಸಂಪೂರ್ಣವಾಗಿ ಗ್ರಹ ಸಂಪೂರ್ಣವಾಗಿ 0 ಅಂದರೆ ಪವರ್ಲೆಸ್ ಆಗೋದಿಲ್ಲ, ಯಾವಾಗಲೂ ನೆನ್ಪಿಟ್ಕೊಳ್ಳಿ. 0 ಡಿಗ್ರಿ ಅಂತ ಬಂದಾಗ ಶನಿ ಇಷ್ಟು ದಿನದವರೆಗೂ ಮಕರದಲ್ಲಿದ್ದ, ಜಸ್ಟ್ ಮೊನ್ನೆ ಮೊನ್ನೆನೆ ಶನಿ ಕುಂಭಕ್ಕೆ ಬಂದಿದ್ದಾನೆ ಅಂತ ಅರ್ಥ. ಓಕೆ, ಸೊ ಓನ್ಲಿ ರಾಶಿ ಬದಲಾವಣೆ ಆಗಿರುತ್ತೆ, ಅವನ ಡಿಗ್ರಿ 0 ಆಗಲ್ಲ. ಓಕೆ, 360ಯಲ್ಲಿ ಲೆಕ್ಕ ಹಾಕಬೇಕು ನೀವು, ಬಟ್ ಈ ರಾಶಿ ಒಳಗಡೆ ಮಾತ್ರ 0 ಟು 30 ಏನೋ ಲೆಕ್ಕ ಹಿಡಿತೀವಿ. ಓಕೆ, ಓನ್ಲಿ ಲಗ್ನ ಇಂಪಾರ್ಟೆಂಟ್ ಆಗುತ್ತೆ 0 ಡಿಗ್ರಿ ಮತ್ತು 29 ಡಿಗ್ರಿಯಲ್ಲಿ, ಯಾಕಂದರೆ ಒಂದು ನಿಮಿಷದಲ್ಲಿ ಸಂಪೂರ್ಣವಾಗಿ ಅಸೆಂಡೆಂಟ್ ಚೇಂಜ್ ಆಗಿರುತ್ತಾ ಇರೋ ಕಾರಣಕ್ಕೆ. ಸೊ ಶನಿ ಸ್ವಯಂ ರಾಶಿಯಲ್ಲಿ ಇದ್ದಾನೆ, ಅವನ ಜೊತೆ ಯಾವುದೇ ಗ್ರಹ ಕಂಜಂಕ್ಷನ್ ಇಲ್ಲ, ಅವನ ಮೇಲೆ ಯಾವುದೇ ಗ್ರಹದ್ದು ದೃಷ್ಟಿ ಇಲ್ಲ. ರಾಹು ಕೇತು ಅಲೋನ್ ಆಗಿ ಕೂತಿದ್ದಾರೆ, ಇವರ ಜೊತೆ ಯಾವುದೇ ಬೇರೆ ಗ್ರಹ ಕಂಜಂಕ್ಟ್ ಇಲ್ಲ. ಮತ್ತು ಇವರ ಮೇಲೂ ಕೂಡ ಶನಿಯ ದೃಷ್ಟಿಯಾಗಿರ್ಬೋದು, ಬೇರೆ ಮಂಗಳಂದು ಪಾಪಿ ಗ್ರಹಗಳ ದೃಷ್ಟಿಯಾಗಿರ್ಬೋದು, ಚಂದ್ರನ ಜೊತೆ ಇದು ಇರ್ಬೋದು, ಯಾವುದು ಕೂಡ ಇಲ್ಲ.
ನೆಕ್ಸ್ಟು ಚಂದ್ರಮ ನೋಡಿ. ಚಂದ್ರಮ ಕೂಡ ರಾಹು, ಕೇತು ಮತ್ತು ಶನಿ ಜೊತೆ ಕಂಜಂಕ್ಟ್ ಇಲ್ಲ, ನೀಚ ಇಲ್ಲ ಮತ್ತು ಯಾವುದೇ ಗ್ರಹಗಳು ಅವನ ಮೇಲೆ ಆಸ್ಪೆಕ್ಟ್ ಮಾಡ್ತಾ ಇಲ್ಲ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್. ಶುಕ್ರನ ಸ್ಥಿತಿ ನೋಡಿ. ಶುಕ್ರ, ಸಿಂಹರಾಶಿ ಇವೆರಡೂ ಕೂಡ ಫಿಲ್ಮಿ ಇಂಡಸ್ಟ್ರಿಗೆ, ಫಿಲ್ಮಿ ಕರಿಯರಿಗೆ, ಚಿಕ್ಕ ಪರದೆ, ದೊಡ್ಡ ಪರದೆ, ಬಿಗ್ ಬಾಸು, ಸಿಂಗಿಂಗು ಇದೆಲ್ಲದಕ್ಕೂ ಕಾರಣೀಕರ್ತ ಅಂದರೆ ಸಿಂಹರಾಶಿ ಮತ್ತು ಶುಕ್ರ ಗ್ರಹ. ಇವು ಯಾವಾಗಲೂ ನೆನ್ಪಿಟ್ಕೊಳ್ಳಿ ಮಿತ್ರೆ. ಐದನೇ ಮನೆ, ಸಿಂಹರಾಶಿ, ಶುಕ್ರ, ಈ ಮೂರು ಯಾವಾಗಲೂ ಕೂಡ ಫಿಲ್ಮ್ ಕರಿಯರ್ಗೆ ಅಥವಾ TV screens ಇದಕ್ಕೆ ಸಂಬಂಧಪಟ್ಟಂಗೆ ನೋಡಲೇಬೇಕು. ಸೊ ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕಾಂಬಿನೇಷನ್ ನೋಡಿ ಮಿತ್ರೆ. ಸೂರ್ಯ ಮತ್ತು ಗ್ರಹ, ಸೂರ್ಯ ಮತ್ತು ಗುರು ಒಂದೇ ಮನೆಯಲ್ಲಿದ್ದಾರೆ. ಡಿಗ್ರಿ ವೈಸು ಕೂಡ ತುಂಬಾ ಅದ್ಭುತವಾಗಿ ಕೂತಿದ್ದಾರೆ. ಇಡೀ ಸಂಪೂರ್ಣ ಜಾತಕದಲ್ಲಿ ಗುರು ಆತ್ಮಕಾರಕ ಆಗ್ತಾನೆ, ಶುಕ್ರ ಅಮಾತ್ಯಕಾರಕ ಆಗ್ತಾನೆ. ಗುರು ಆತ್ಮಕಾರಕ ಮತ್ತು ಅವನು ಎಲ್ಲೇ ಕೂತರು ಕೂಡ ಓಕೆ, 11, 10, 9, 7, 4, 2, 5 ಎಲ್ಲಾದರೂ ಕೂತಿರ್ಬೋದು. ಸೂರ್ಯ ಮತ್ತು ಗುರು ಕಾಂಬಿನೇಷನ್ ಆಗಿರೋ ಕಾರಣಕ್ಕಾಗಿ ಇದು ಒನ್ ಆಫ್ the ಸ್ತರದ ರಾಜಯೋಗ ನಿರ್ಮಾಣ ಮಾಡುತ್ತೆ. ಈ ಕಾಂಬಿನೇಷನ್ ನಿಮಗೆ ಮೊನ್ನೆ ನಾವು ಮಾಡಿರುವಂಥ ಜಗ್ಗೇಶ್, ಕಲಾವಿದ ಜಗ್ಗೇಶ್ ಅವರ ಜಾತಕದಲ್ಲೂ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಜಗ್ಗೇಶ್ ಸರ್ ಜಾತಕದಲ್ಲಿ ಎಲ್ಲ ಗ್ರಹಗಳು ಡ್ಯಾಮೇಜ್ ಇದಾವೆ. ಓನ್ಲಿ ಸೂರ್ಯ ಮತ್ತು ಗುರುವಿನ ಆಶೀರ್ವಾದದಿಂದ ಮಾತ್ರ ಅವರು MLA, MP, ರಾಜಕೀಯ, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿದರು. ಬೇರೆ ಎಲ್ಲ ಗ್ರಹಗಳು ಡ್ಯಾಮೇಜ್ ಇದಾವೆ. ಸೊ ಬುಧ ಮಂಗಳ ಕಂಜಂಕ್ಷನ್ ಇದೆ. ಸೊ ರಾಹು ಏನಿದೆ, ಒಂದು ಅಲೋನಾಗಿ ಕೂತಿದ್ದಾನೆ. ಎಲ್ಲಿ ಕೂತಿದ್ದಾನೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಲೋನ್. ಓಕೆ, ಸೊ ಈ ಥರ ಕಾಂಬಿನೇಷನ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ದಶಾ ಸಿಸ್ಟಮ್ ಸುಮ್ಮನೆ ನಾವು ಬ್ಲೈಂಡ್ ಆಗಿ ಓಪನ್ ಮಾಡಿದಾಗ ರಾಹು ಮಹಾದಶೆ ಮುಕ್ತಾಯ ಆಗಿದೆ. ರಾಹು ಆದ ನಂತರ ಗುರು ಮಹಾದಶೆ ಸ್ಟಾರ್ಟ್ ಆದ ಮೇಲೇನೆ ಇವರಿಗೆ ನೇಮ್ ಆ್ಯಂಡ್ ಫೇಮ್ ಬಂದಿರೋದು. ಮತ್ತೆ ಗುರು ಮಹಾದಶೆ ಒಳಗಡೆ ನಾವು ಟೈಮು ಸರಿಯಾಗಿ ಹಾಕಿಲ್ಲ ಅಂದರೆ ಒಂದು 6 ತಿಂಗಳು, 3 ತಿಂಗಳು ಆಚೆ ಈಚೆ ಇರುತ್ತೆ. ಬಟ್ ದಶಾ ಅದೇ ಇರುತ್ತೆ. ಯಾಕಂದರೆ ಚಂದ್ರಮ ಆವತ್ತಿನ ದಿನ ಅಲ್ಲೇ ಇರ್ತಾನೆ, ಅದೇ ರಾಶಿಯಲ್ಲಿರೋ ಕಾರಣಕ್ಕಾಗಿ. 3ರಿಂದ 4 ತಿಂಗಳು, 2 ತಿಂಗಳು, 5 ತಿಂಗಳವರೆಗೂ ದಶಾ ಚೇಂಜ್ ಆಗ್ಬೋದು. ಬಟ್ ಅದಕ್ಕಿಂತಲೂ ಹೆಚ್ಚು ಚೇಂಜಸ್ ಇರಲ್ಲ. ಓಕೆ, ಸೊ ಆ ಕಾರಣಕ್ಕೆ ಏನಿದೆ, ಗುರುವಿನ ಮಹಾದಶೆ ಒಳಗಡೆ ನೇಮು, ಫೇಮು, ದುಡ್ಡು ಬಂದಿರೋದು. ಓಕೆ, ಕನ್ಯಾ ರಾಶಿಯೂ ಕೂಡ ಅಷ್ಟೇ. ಕನ್ಯಾ ರಾಶಿ ದುಡ್ಡು ಕೊಡುವಂತಹ ರಾಶಿ. ವೃಷಭ, ಕನ್ಯಾ, ಈ ಪೃಥ್ವಿ ತತ್ವದ ಏನು ರಾಶಿ ಇದ್ದಾವೆ, ಇದೆಲ್ಲವೂ ಕೂಡ ದುಡ್ಡು ಕೊಡುವಂತಹ ರಾಶಿಗಳಲ್ಲಿ ಪರಿಗಣನೆ ಮಾಡ್ತೀವಿ. ಯಾಕಂದರೆ ಇದು ಅರ್ಥ ತ್ರಿಕೋಣದಲ್ಲಿಯೂ ಕೂಡ ಬರ್ತದೆ. 2, 6, 10, 11 ಅರ್ಥ ತ್ರಿಕೋಣದಲ್ಲಿ ಬರೋ ಕಾರಣಕ್ಕಾಗಿ ಮತ್ತು ಆ ನಂಬರಿನ ರಾಶಿಯು ಕೂಡ ಅರ್ಥ ತ್ರಿಕೋಣದಲ್ಲೇ ನಾವು ಪರಿಗಣನೆ ಮಾಡ್ತೀವಿ ಆ್ಯಸ್ ಪರ್ ಕಾಲಚಕ್ರ ಕುಂಡ್ಲಿ ಪ್ರಕಾರ. ಹತ್ರ 2030ರವರೆಗೂ ಅಂತೂ ಗುರು ಮಹಾದಶೆ ನಡೀತಾ ಇದೆ. ಸೊ ಅಲ್ಲಿವರೆಗೂ ಒಂದೆಲ್ಲ ಒಂದು ಅವಕಾಶಗಳು, ನೇಮು, ಫೇಮು, ದುಡ್ಡು ಇರುತ್ತೆ ಅಂತ ಅರ್ಥ. Okay, so this is very important. ಭಿಕ್ಷುಕನಿಂದ ರಾಜ, ರಾಜನಿಂದ ರೋಡ್ಪತಿ ಮಾಡೋದು ಇದೇ ಗ್ರಹಗಳು ಮೇನ್ ಆಗಿ ದಶಾ ಬಿಟ್ಟರೆ.